ಹಲೋ ಫ್ರೆಂಡ್ಸ್, ನೀವು ಇಂಗ್ಲೀಷ್ ಮಾತನಾಡಬೇಕು ಅಂದ್ಕೊಂಡಿದ್ದರೆ, ನೀವು ಇಂಗ್ಲೀಷ್ ಬೇಸಿಕ್ಕಿನಿಂದ ಕಲಿಯಬೇಕು ಅಂದ್ಕೊಂಡಿದ್ದರೆ, ಈ ಒಂದು ವಿಡಿಯೋದಿಂದ ನಿಮಗೆ ಇಂಗ್ಲೀಷ್ ಕಲಿಯಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮೊದಲಿನಿಂದ ನಾವು ಈ ವರ್ಡ್ಸ್ಗಳಿಂದ ನಾವು ಇಂಗ್ಲೀಷನ್ನು ಮಾತಾಡಲಿಕ್ಕೆ ಮತ್ತು ಓದಲಿಕ್ಕೆ ಶುರು ಮಾಡಬೇಕು. ಈ ವರ್ಡ್ಸ್ಗಳ ಮೀನಿಂಗ್ ನಮಗೆ ಗೊತ್ತಿದ್ದರೆ ಸಾಕು, ನಾವು ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಮಾತಾಡ್ತೀವಿ. ಈ ವರ್ಡ್ಸ್ಗಳನ್ನು ನಾವು ನಾವು ಸೆಂಟೆನ್ಸಸ್ನ ಫಸ್ಟ್ ವರ್ಡ್ ಇದೆ I. I ಅಂದರೆ ನಾನು. ನನ್ನ ಬಗ್ಗೆ ಮಾತಾಡಬೇಕಾದ್ರೆ ನಾನು ಐ ಅಂತೀನಿ. ಓಕೆ, ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. ಈ ವಾಕ್ಯಗೆ ನಾವು ಇಂಗ್ಲೀಷ್ನಲ್ಲಿ ಹೇಳಬೇಕಾದ್ರೆ I am going to the market ಅಂತೀನಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಐನ ನಾನು ರಿಮೂವ್ ಮಾಡಿದರೆ I am going to the market ಅಂತ ಆಗುತ್ತೆ. ಬಟ್ ಇದು ಕಂಪ್ಲೀಟ್ಲಿ ಮೀನಿಂಗ್ಲೆಸ್ ಆಗುತ್ತೆ. ಇಲ್ಲಿ ನಾವು ಐ ಅಂತ ನಾವು ಸೇರಿಸಿದ್ರೆ ಸಾಕು, I am going to the market ಅಂದರೆ ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ ಅಂತ ಮೀನಿಂಗ್ ಬರುತ್ತೆ. Next word me. Me ಅಂದರೆ ನನಗೆ. ನನಗೆ ಈ ಪೆನ್ನು ಕೊಡಿ. Give me this pen. Give me this pen. ನನಗೆ ಅಂತ ಹೇಳಲಿಕ್ಕೆ ನಾನು ಮೀ ಅನ್ನು ಬಳಸ್ತೀನಿ. Next word my. My means ನನ್ನ. ಇದು ನನ್ನ ಕಾರು ಇದೆ. This is my car. This is my car. ನನ್ನ ಅಂದರೆ my. Next word mine. Mine means ನನ್ನದು. ಇದು ಮೊಬೈಲ್ ನನ್ನದು ಇದೆ ಅಂತ ಹೇಳಲಿಕ್ಕೆ this mobile is mine ಅಂತೀನಿ. This mobile is mine. Mine means ನನ್ನದು. Next word we. We ಅಂದರೆ ನಾವು. ನಾವು ಕ್ರಿಕೆಟ್ ಆಡುತ್ತಿದ್ದೇವೆ. We are playing cricket. ಇಲ್ಲಿ ನೋಡಿ, we means ನಾವು ಅಂತ. ಆರ್ ಪ್ಲೇಯಿಂಗ್ ಕ್ರಿಕೆಟ್ ಅಂದರೆ ಒಂದು ಸೆಂಟೆನ್ಸಿಗೆ ಕಂಪ್ಲೀಟ್ಲಿ ಮೀನಿಂಗ್ಲೆಸ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಅಂತ ಹೇಳಲಿಕ್ಕೆ ನಾವು ವಿ ಅನ್ನು ಇಂಗ್ಲೀಷ್ನಲ್ಲಿ ಯೂಸ್ ಮಾಡ್ತೀವಿ. ವಿ ಅಂದರೆ ನಾವು. ನಾವು ಕ್ರಿಕೆಟ್ ಆಡುತ್ತಿದ್ದೇವೆ ಅಂತ ಹೇಳಲಿಕ್ಕೆ we are playing cricket ಅನ್ಬೇಕು. We are learning English. ನಾವು ಇಂಗ್ಲೀಷ್ ಕಲಿತಾ ಇದ್ದೀವಿ ಅಂತ ಅರ್ಥ ಬರುತ್ತೆ. Next word us. Us ಅಂದರೆ ನಮಗೆ. ಇದು ನಮಗೆ ಕೊಡಿ. Give it to us. Give it to us. You. You ಅಂದರೆ ನೀನು ಅಥವಾ ನೀವು. ನೋಡಿ, ಯು ಅಂದರೆ ಒಂದು ವರ್ಡಿಗೆ ಕನ್ನಡದಲ್ಲಿ ಎರಡು ಮೀನಿಂಗ್ ಬರುತ್ತೆ. ಒಂದು ನೀನು, ಇನ್ನೊಂದು ನೀವು. ಸೇಮ್ ಸ್ಪೆಲ್ಲಿಂಗ್ ಇರುತ್ತೆ, ಬಟ್ ಇಂಗ್ಲೀಷಲ್ಲಿ ಮೀನಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಯು ಅಂದರೆ ನೀನು ಅಥವಾ ನೀವು ಅಂತ. ನೀವು ಹೇಗಿದ್ದೀರಿ? How are you ಅಥವಾ ನೀನು ಹೇಗಿದ್ದಿ ಅಂತಲೂ ಕೇಳ್ಬೋದು ಇದೇ ಸೆಂಟೆನ್ಸಿಗೆ. How are you. You ಅಂದರೆ ನೀನು ಅಥವಾ ನೀವು.
Next word your. Your ಅಂದರೆ ನಿನ್ನ ಅಥವಾ ನಿಮ್ಮ. ಸೆಂಟೆನ್ಸ್ ಯಾವ ರೀತಿ ಆಗುತ್ತೆ ನೋಡಿ. ನಿಮ್ಮ ಹೆಸರೇನು? What is your name? What is your name? ಅಥವಾ ನಿನ್ನ ಹೆಸರೇನು ಅಂತಲೂ ಕೇಳಿದರೆ ಇದೇ ಸೆಂಟೆನ್ಸ್ ಆಗುತ್ತೆ, what is your name ಅಂತ. Your means ನಿನ್ನ ಅಥವಾ ನಿಮ್ಮ. Next word he. He means ಅವನು. ಅವನು ಹೋಗುತ್ತಿದ್ದಾನೆ. He is going. He is going. She. She ಅಂದರೆ ಅವಳು. ಅವಳು ಹೋಗುತ್ತಿದ್ದಾಳೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, she is going. She is going. ಅವಳು ಅಂದರೆ she. Him. Him means ಅವನಿಗೆ. ಅವನಿಗೆ ಕರೆಯಿರಿ. Call him. ಅವನಿಗೆ ಕರೆಯಿರಿ ಅಂತ ಹೇಳಲಿಕ್ಕೆ ಕಾಲ್ ಹಿಮ್ ಅಂತೀವಿ. ಅಥವಾ ಅವನಿಗೆ ಅವನಿಗೆ ಕರೆ ಮಾಡು ಅಂತ ಹೇಳಲಿಕ್ಕೆ ಇದೇ ಸೆಂಟೆನ್ಸ್ ಬಳಸ್ತೀವಿ, ಕಾಲ್ ಹಿಮ್ ಅಂತ. ಹಿಮ್ ಅಂದರೆ ಅವನಿಗೆ ಅಂತ. ನೆಕ್ಸ್ಟ್ ವರ್ಡ್ ಇದೆ ಹರ್. ಹರ್ ಅಂದರೆ ಅವಳಿಗೆ. ಅವಳಿಗೆ ಕರೆ ಮಾಡು ಅಂತ ಹೇಳಲಿಕ್ಕೆ ಕಾಲ್ ಹರ್ ಅಂತೀವಿ. Call her. Her. Her means ಅವಳ. ಇದು ಅವಳ ಕಾರು ಇದೆ. ಇದು ಅವಳ ಕಾರು ಇದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, this is her car. This is her car. Her means ಅವಳ. This is her necklace. ಇದು ಅವಳ ನೆಕ್ಲೆಸ್ ಇದೆ ಅಂತ ಹೇಳಲಿಕ್ಕೆ ಹರ್ ಅನ್ನು ಅಂದು ಬಳಸ್ತೀವಿ. Next word they. They means ಅವರು. ಅವರು ಹೋಗುತ್ತಿದ್ದಾರೆ. They are going. They are going. ಅವರು ಅಂದರೆ they. ಇಂಗ್ಲೀಷ್ನಲ್ಲಿ ನಾವು they ಅಂತೀವಿ. ಹೀಸ್. ಹೀಸ್ ಮೀನ್ಸ್ ಅವನ. ಇದು ಅವನ ಮನೆ ಇದೆ. ಇದು ಅವನ ಮನೆ ಇದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು, this is his house. This is his house. His ಅಂದರೆ ಅವನ ಅಂತ. Next word them. Them means ಅವರಿಗೆ. ಅವರಿಗೆ ಕರೆ ಮಾಡಿ. Call them. Call them. Our. Our means ನಮ್ಮ. ಇದು ನಮ್ಮ ಮನೆ ಇದೆ. ಇದು ನಮ್ಮ ಮನೆ ಇದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, this is our house. ಇದು ನಮ್ಮ ಮನೆ ಇದೆ. ಅವರ್ ಮೀನ್ಸ್ ನಮ್ಮ. ಇದು ನಮ್ಮ ಮನೆ ಇದೆ ಅಂತ ಹೇಳಲಿಕ್ಕೆ this is our house ಅನ್ಬೇಕು.
Next word myself. Myself ಅಂದರೆ ನನಗಾಗಿ ಅಥವಾ ನಾನೇ ಅಂತ ಮೀನಿಂಗ್ ಬರುತ್ತೆ. ನಾನು ಇದನ್ನು ನನಗಾಗಿ ಖರೀದಿಸಿದೆ. I bought this for myself. I bought this for myself. I bought this for myself. Myself means ನನಗಾಗಿ ಅಂತ. Our selves. Our selves means ನಾವೇ ಅಂತ ಅರ್ಥ ಕೊಡುತ್ತೆ. ನಮ್ಮ ಕೆಲಸ ನಾವೇ ಮಾಡಿಕೊಳ್ಳುತ್ತೇವೆ, ನಮ್ಮ ಕೆಲಸ ನಾವೇ ಮಾಡಿಕೊಳ್ಳುತ್ತೇವೆ ಅಂತ ಹೇಳಲಿಕ್ಕೆ we do work ourselves. We do work ourselves. Yourself. Yourself ಅಂದರೆ ನೀನೇ ಅಥವಾ ನೀವೇ. ನೀವೇ ಅದನ್ನು ಮಾಡಿ ಅಥವಾ ನೀನೇ ಅದನ್ನು ಮಾಡಿ ಅಂತ ಹೇಳಿ, ನೀನೇ ಅದನ್ನು ಮಾಡು ಅಂತ ಹೇಳಲಿಕ್ಕೆ you do it yourself ಅಂತೀವಿ. You do it yourself. Herself. Herself means ಅವಳೇ ಅಂತ ಅರ್ಥ ಕೊಡುತ್ತೆ. ಹರ್ಸೆಲ್ಫ್ ಅಂದರೆ ಅವಳೇ. ಅವಳು ಅದನ್ನು ಸ್ವತಃ ಮಾಡುತ್ತಾಳೆ. She did it herself. She did it herself. It. It means ಅದು ಅಥವಾ ಇದು. ಇದು ಸಾಧ್ಯ ಇದೆ. It is possible. It is possible. ಇಟ್ಗೆ ಎರಡು ಮೀನಿಂಗ್ ಬರುತ್ತೆ, ಒಂದು ಅದು ಅಥವಾ ಇದು. Next word its. Its means ಇದರ ಅಥವಾ ಅದರ. ಅದರ ಬಣ್ಣ ಚೆನ್ನಾಗಿದೆ. Its colour is nice. Its colour is nice. Its in the sense ಅದರ ಅಥವಾ ಇದರ. Next word itself. Itself ಅಂದರೆ ಅದೇ ಅಥವಾ ಇದೆ ಅಥವಾ ತಾನೇನು ಕೂಡ ಇದರ ಮೀನಿಂಗ್ ಬರುತ್ತೆ. ಇತಿಹಾಸ ತಾನೇ ಪುನರಾವರ್ತನೆಯಾಗುತ್ತದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, history repeats itself. History repeats itself. Their. Their ಅಂದರೆ ಅವರ. ನಾವು ಸೆಂಟೆನ್ಸ್ನಲ್ಲಿ ಈ ರೀತಿ ದೇರನ್ನು ಯೂಸ್ ಮಾಡ್ತೀವಿ. ಇದು ಅವರ ಮನೆ ಇದೆ ಅಂತ ಹೇಳಲಿಕ್ಕೆ this is their house ಅಂತೀವಿ. This is their house. ಇದು ಯಾರ ಮನೆ ಇದೆ? ಇದು ಅವರ ಮನೆ ಇದೆ ಅಂತ ಹೇಳಲಿಕ್ಕೆ ನಾವು ದೇರನ್ನು ಬಳಸಿ ಇಂಗ್ಲೀಷ್ನಲ್ಲಿ ಮಾತಾಡಬೇಕು. This is their house. There ಇದು ನೋಡಿ T H E R E, ಇದು ಕೂಡ ಪ್ರೊನೌನ್ಸಿಯೇಷನ್ there ಆಗುತ್ತೆ, ಬಟ್ ಮೀನಿಂಗ್ ಅಲ್ಲಿ, ಒಂದು ಪ್ಲೇಸ್ ಬಗ್ಗೆ ಹೇಳಲಿಕ್ಕೆ ನಾವು ಅಲ್ಲಿ ಅಂತ ಯೂಸ್ ಮಾಡ್ತೀವಿ. ಅವಳು ಅಲ್ಲಿ ನಿಂತಿದ್ದಾಳೆ.
She is standing there. ಅಲ್ಲಿ ಅವಳು ಅಲ್ಲಿ ನಿಂತಿದ್ದಾಳೆ ಅಂತ ಹೇಳಲಿಕ್ಕೆ she is standing there ಅಂತೀವಿ. Next word themselves. Themselves ಅಂದರೆ ಅವರೇ ಅಥವಾ ತಾವೇ ಅಂತ. ಅವರು ತಮ್ಮ ಮನೆಯನ್ನು ತಾವೇ ಸ್ವಚ್ಛಗೊಳಿಸುತ್ತಾರೆ. They clean their house themselves. They clean their house themselves. Hey guys, thank you for watching this video. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲಿಯಲಿಕ್ಕೆ ಹೆಲ್ಪ್ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋ ನಿಮಗೆ ಈ ಚಾನಲ್ ಮೇಲೆ ಸಿಗ್ತಾ ಇರುತ್ತೆ. Thank you.